ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆದಂತಹ ಮತ್ತು ಮಸ್ಟ್ ನಾವು ಫಾಲೋ ಮಾಡಲೇಬೇಕಾದಂತಹ ಒಂದು ಅದ್ಭುತವಾದಂತಹ ಉಪಾಯ ಹೇಳ್ಕೊಡ್ತೀನಿ. ಯಾಕೆ ನಾನು ಇದನ್ನ ಫಾಲೋ ಮಾಡಲೇಬೇಕಾದಂತ ಉಪಾಯ ಅಂತ ಹೇಳಿದೆ ಅಂತಂದ್ರೆ, ಜೀವನದಲ್ಲಿ ಕೆಲವೊಂದು ಸಲ ನಮಗೆ ಕಷ್ಟಗಳು ಹೇಗೆ ಬರುತ್ತೆ ಅಂತಂದ್ರೆ, ಪೂರ್ತಿಯಾಗಿಯೂ ಕೂಡ ಅಂಧಕಾರ, ಕತ್ತಲು, ಮುಂದೆ ನಮಗೆ ಬೆಳಕೇ ಇಲ್ಲವೇನೋ, ಒಂದು ಆಶಾಕಿರಣವೂ ಕೂಡ ಇಲ್ಲವೇನೋ, ನಮ್ಮ ಜೀವನದಲ್ಲಿ ಯಾಕಿಷ್ಟು ಕಷ್ಟಗಳು ಬರ್ತಾ ಇದೆ ಅಂತ ನಮಗೆ ಗೊತ್ತಾಗೋದೇ ಇಲ್ಲ. ಇದ್ದಕ್ಕಿದ್ದಂತೆ ಹಣಕಾಸಿನ ಸಮಸ್ಯೆ ಬರುತ್ತೆ, ಆರೋಗ್ಯದ ಸಮಸ್ಯೆ ಬರುತ್ತೆ, ವೃತ್ತಿ ವ್ಯಾಪಾರ ಡೌನ್ ಆಗುತ್ತೆ, ನಾಲ್ಕು ಕಡೆಯಿಂದ ಕಷ್ಟಗಳು ನಮ್ಮನ್ನ ಸುತ್ತುವರೆದು ಬಿಡುತ್ತೆ. ಹಾಗಾದ್ರೆ ಈ ಕಷ್ಟ ಎನ್ನುವ ಕತ್ತಲೆಯನ್ನ ಅಂಧಕಾರದಲ್ಲಿ ನಾವು ಸಿಕ್ಕಾಕೊಂಡಾಗ ಎಲ್ಲಿಯೂ ಕೂಡ ಬೆಳಕು ಕಾಣೋದಿಲ್ಲ. ಇವತ್ತಿನ ಈ ಒಂದು ನೇರ ಪ್ರಸಾರದಲ್ಲಿ ವೀಕ್ಷಕರೇ, ಒಂದು ರೂಪಾಯಿ ಕೂಡ ಖರ್ಚು ಮಾಡದೆ ಮನೆಯಲ್ಲೇ ನೀವೇ ನಿಮ್ಮ ಕೈಯಾರೆ ಸರಳವಾಗಿ ಮಾಡುವಂತ ರೆಮಿಡಿಯನ್ನು ಹೇಳ್ಕೊಡ್ತೀನಿ. ಈ ರೆಮಿಡಿಯಲ್ಲಿ ಒಂದು ರೂಪಾಯಿ ಕೂಡ ಖರ್ಚಿದೆ ಅಂತ ತೋರಿಸ್ಕೊಂಡ್ರೆ ನಾನು ಚಾಲೆಂಜ್ ಮಾಡ್ತೀನಿ, ಬೇಕಾದ್ರೆ ನನ್ನ ಹೆಸರನ್ನೇ ನಾನು ಚೇಂಜ್ ಮಾಡ್ಕೋತೀನಿ. ಝೀರೋ ಖರ್ಚೇ ಇಲ್ಲದ ಉಪಾಯ ಹೇಳ್ಕೊಡ್ತೀನಿ ನಾನು ಈ ಒಂದು ಇವತ್ತಿನ ನೇರ ಪ್ರಸಾರದಲ್ಲಿ. ಆ ಒಂದು ಉಪಾಯ ಮಾಡ್ಕೊಳ್ಳಿ. 41 ದಿವಸ ಚಿಟಿಕೆ ಹೊಡೆಯುವಷ್ಟರಲ್ಲಿ ಜೀವನದಲ್ಲಿ ಬೆಳಕು ಬರಲಿಲ್ಲ, ಹಣಕಾಸಿನ ಆಗಮನ ಆಗ್ಲಿಲ್ಲ, ಅರ್ಧಕ್ಕಿನಂತ ಕೆಲಸ ಆಗ್ಲಿಲ್ಲ ಅಂತಂದ್ರೆ ಹೇಳಿ ನನಗೆ. ಅಷ್ಟು ಪವರ್ಫುಲ್ ರೆಮಿಡಿ ಹೇಳ್ಕೊಡ್ತೀನಿ ಇವತ್ತು. ವೀಕ್ಷಕರೇ, ಈ ಸಂಚಿಕೆಯನ್ನ, ಈ ವಾಹಿನಿಯನ್ನ, ಈ ಕಾರ್ಯಕ್ರಮವನ್ನ ಮೊಟ್ಟ ಮೊದಲಿಗೆ ಬಾರಿಗೆ ನೋಡ್ತಾ ಇದ್ರೆ, ಜೀತ್ ಮೀಡಿಯಾ ವಾಹಿನಿ, ಈ ಕಾರ್ಯಕ್ರಮದ ಹೆಸರು ದಾರಿದೀಪ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂತ. ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತೋದಕ್ಕೆ ಮರಿಬೇಡಿ. ಅದರಲ್ಲಿ ಆಲ್ ನೋಟಿಫಿಕೇಶನ್ ಸಿಗುತ್ತೆ, ಅದನ್ನು ಕೂಡ ಒತ್ತಿ. ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇದೆ, ಹೊಸದಾಗಿ ನಿಮಗೋಸ್ಕರ ಯೂಟ್ಯೂಬ್ ಅವರು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನಮ್ಗೇನ್ ಲಾಭ ಗುರುಗಳೇ ಅಂತೀರಾ? ಸರಿಯಾದ ಪ್ರಶ್ನೆ. ನಿಮ್ಗೇನ್ ಲಾಭ ಅಂತಂದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ನೇರ ಪ್ರಸಾರ, ಆಧ್ಯಾತ್ಮ, ಜ್ಯೋತಿಷ್ಯ, ವಾಸ್ತು, ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ಆಧ್ಯಾತ್ಮ, ಜ್ಯೋತಿಷ್ಯ, ನೇರ ಪ್ರಸಾರ, ವಾಸ್ತು ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ಎಂಜಾಯ್ ಮಾಡಬಹುದು ಅರ್ಲಿಯಾಗಿ. ನೀವು ಮೆಂಬರ್ ಆದ್ರೆ ನಿಮಗೂ ಆ ಒಂದು ಸೌಲಭ್ಯ ಸಿಗುತ್ತೆ. ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಮೆಂಬರ್ಶಿಪ್ ಅನ್ನು ಉಡುಗೊರೆಯಾಗಿ ಕೊಡಬಹುದು. ಟ್ರೈ ಮಾಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಮನೆಗೆ ಬಂದು ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಭಗವಂತನ ನಾಮಸ್ಮರಣೀಯೂ ಆಗುತ್ತೆ. ಅದರ ಜೊತೆಗೆ ನೀವು ಯಾರೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ಸ್ಟುಡಿಯೋಗೆ ನಾವು ಒಬ್ಬ ಅದೃಷ್ಟಶಾಲಿ ವೀಕ್ಷಕರನ್ನ ಕರೆಸಿ ಮೊಬೈಲ್ ಫೋನ್ ಕೊಡ್ತೀವಿ, ಹೊಸ ಮೊಬೈಲ್ ಫೋನ್. ಅದನ್ನು ಕೂಡ ಸದುಪಯೋಗ ಪಡಿಸ್ಕೊಳ್ಳಿ. ಅಲ್ಲದೆ 10ರಿಂದ 12 ವೀಕ್ಷಕರಿಗೆ ಅದೃಷ್ಟಶಾಲಿ ಬಹುಮಾನಗಳು, ಗಿವ್ ಅವೇ ಪ್ರೈಸ್ ನಿಮ್ಮ ಮನೆಗೆ ಬರ್ತಾ ಇದೆ. ಆ ಕಾರಣಕ್ಕಾಗಿ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ವೀಕ್ಷಕರೇ, ಇವತ್ತಿನ ವಿಷಯ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಅದಕ್ಕಿಂತ ಮುಂಚಿತವಾಗಿ ಇನ್ನೂ ಒಂದು ಗುಡ್ ನ್ಯೂಸ್ ಹೇಳ್ತೀನಿ ನಿಮಗೆ. ಅದೇನಪ್ಪಾ ಅಂದ್ರೆ, ಇದೇ ಬರುವಂತಹ ಡಿಸೆಂಬರ್ 2ನೇ ತಾರೀಕಿಗೆ ಮಹಾ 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 ಶಕ್ತಿಶಾಲಿ ಅಮೃತ ಸಿದ್ಧಿ ಯೋಗ ಬಂದಿದೆ. ಹಾಗಾಗಿ ಆ ದಿನ ನಾವು ಸರಿಸುಮಾರು ಸಾಕಷ್ಟು ಸಂಖ್ಯೆಯಲ್ಲಿ ಶ್ರೀಚಕ್ರಗಳನ್ನ ಆ ಒಂದು ಅವತ್ತಿನ ದಿನ ಯಾಗ ಯಜ್ಞ ಹೋಮಗಳಲ್ಲಿ ಇಡ್ತಾ ಇದ್ದೀವಿ. ನೀವು ನಿಮ್ಮ ಹೆಸರಿನಲ್ಲಿ ಡಿಸೆಂಬರ್ 2ನೇ ತಾರೀಕಿಗೆ ನಮ್ಮ ಜೀತ್ ಮೀಡಿಯಾದಲ್ಲಿ ಏನು ಶ್ರೀಚಕ್ರವನ್ನ ಇಡ್ತಾ ಇದ್ದೀವಿ ಪೂಜೆಗೆ, ನಿಮ್ಮ ಹೆಸರನ್ನ ನೋಂದಾಯಿಸ್ಕೊಳ್ಳಿ. ಗುರುಗಳು ನೇರ ಪ್ರಸಾರದಲ್ಲಿ ಹೇಳಿದ್ದಾರೆ, ಅವತ್ತಿನ ದಿನ ನಮ್ಮ ಹೆಸರಿನಲ್ಲಿ ಅಮೃತ ಸಿದ್ಧಿ ಯೋಗದ ದಿನ ಡಿಸೆಂಬರ್ 2ಕ್ಕೆ ಶ್ರೀಚಕ್ರ ಇಡಿಸಿ ನಮ್ಮ ಹೆಸರಲ್ಲಿ ಅಂತ ರಿಜಿಸ್ಟರ್ ಮಾಡಿಸ್ಕೊಳ್ಳಿ. ನೋಡಿ, ಇದೇ ಆ ಶ್ರೀಚಕ್ರ ಯಂತ್ರ. ನಿಮ್ಮ ಹೆಸರಿನಲ್ಲಿ ಪೂಜೆಗಿಡ್ತೀವಿ, ಪೂಜೆಗಿಟ್ಟು ನಿಮ್ಮ ಮನೆಗೆ ಕಳಿಸ್ಕೊಡ್ತೀವಿ. ಇದು ಮನೆಗೆ ಬಂದ್ರೆ ಭಾಗ್ಯೋದಯ ಆಗುತ್ತೆ, ಸಾಲ ತೀರುತ್ತೆ, ಕೇಳಿದ್ದನ್ನ ಕೊಡುತ್ತೆ. ಯಾವ ಮಾಟ ಮಂತ್ರತಂತ್ರ ದುಷ್ಟ ಶಕ್ತಿಗಳು ನಿಮ್ಮ ಮನೆ ಒಳಗಡೆ ಬರೋದಿಲ್ಲ. ದಾಂಪತ್ಯದಲ್ಲಿ ಹೊಂದಾಣಿಕೆ ಆಗುತ್ತೆ, ಮಕ್ಕಳ ಮಾತು ಕೇಳುತ್ತಾರೆ. ಇದು ಕಾಸ್ಮಿಕ್ ಎನರ್ಜಿಯನ್ನ ತನ್ನ ಒಳಗಡೆ ಹಿಡಿದಿಟ್ಕೊಂಡು ಮನೆಯಲ್ಲಿರುವ ಸದಸ್ಯರ ಮೇಲೆ ಪ್ರಸಾರ ಮಾಡುತ್ತೆ. ಅವರ ಔರಾ ಕ್ಲೀನ್ ಆಗುತ್ತೆ, ಕೆಲಸದಲ್ಲಿ ಜಯ ಸಿಗುತ್ತೆ. ಒಂದ ಎರಡ ಇದನ್ನ ಪೂಜೆ ಮಾಡುವಂತಹ ವಿಧಾನ ಇದನ್ನ ಬಾಕ್ಸ್ ಅಲ್ಲಿ ಕಳಿಸ್ಕೊಡ್ತೀನಲ್ಲ, ಅದ್ರೊಳಗಡೆ ಹಾಕಿರ್ತೀನಿ. 20ರಿಂದ 30 ಲಕ್ಷ ಸಿದ್ಧಿ ಜಪ ಮಾಡಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ನಾನೇ ನಿಮ್ಮ ಮನೆಗೆ ಕಳಿಸ್ತೀನಿ. ಇದನ್ನ ಇದೇ ಡಿಸೆಂಬರ್ 2ನೇ ತಾರೀಕಿಗೆ ಸಿದ್ಧಿ ಹೋಮದಲ್ಲಿ ಇಡಿಸ್ತಾ ಇದ್ದೀವಿ. ಅವತ್ತಿನ ದಿನ ಇಡಬೇಕು ಅಂತಂದ್ರೆ ನಿಮ್ಮ ಹೆಸರಿನಲ್ಲಿ ಇಡಿಸ್ಕೋಬೇಕು ಅಂದ್ರೆ ಒಂದ ನಂಬರ್ ಅನ್ನ ತೋರಿಸ್ತೀನಿ ವೀಕ್ಷಕರೇ. ಈಗಲೇ ಈ ಕಾರ್ಯಕ್ರಮ ಆದ ತಕ್ಷಣ ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ, ಕರೆ ಮಾಡೋದು ಬೇಡ, ಕರೆ ಅವರು ಸ್ವೀಕಾರ ಮಾಡೋದಿಲ್ಲ. ಈ ನಂಬರಿಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಿ, ಗುರುಗಳು ಡಿಸೆಂಬರ್ 2ಕ್ಕೆ ಶ್ರೀಚಕ್ರ ಏನು ಇಡ್ತಾ ಇದ್ದಾರೆ ಅಮೃತ ಸಿದ್ಧಿ ಯೋಗದ ದಿನ, ಅದರಲ್ಲಿ ನನ್ನ ಹೆಸರಲ್ಲೂ ಕೂಡ ಇಡಿ ಅಂತ ಈ ನಂಬರ್ಗೆ ಮೆಸೇಜ್ ಮಾಡಿ. ಮಿಕ್ಕಿದ್ದನ್ನ ನಮ್ಮ ತಂಡ ನಿಮಗೆ ಮಾಹಿತಿ ಕೊಡುತ್ತೆ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, 1 ರೂಪಾಯಿ ಕೂಡ ಖರ್ಚು ಮಾಡದೆ ಜೀವನಕ್ಕೆ ಬಂದಂತ ದೊಡ್ಡ ಕಷ್ಟ ಹೇಗೆ ಕಳ್ಕೋಬೇಕು ಅನ್ನುವ ಮುತ್ತಿನಂತ ಒಂದು ರೆಮಿಡಿ ಹೇಳ್ಕೊಡ್ತೀನಿ ಇವತ್ತು. ಕೆಲವೊಂದು ಸಲ ರಾಹು ದೋಷ, ಕೇತು ದೋಷ, ಶನಿ ದೋಷ, ಈ ಮೂರು ಗ್ರಹಗಳ ಒಂದು ಕೆಟ್ಟ ಒಂದು ಪ್ರಭಾವ, ಆ ಒಂದು ಕಣ್ಣುದೃಷ್ಟಿ ಮನುಷ್ಯರ ಮೇಲೆ ಬಿದ್ದರೆ ಬಹಳ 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 ಒಂದು ವಿಲ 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 ಅಂತ ಒದ್ದಾಡಿಸ್ಬಿಡುತ್ತೆ. ನೋಡಿ, ರಾಹು ಫೋಟೋ ಪ್ಲಾನೆಟ್ ಅಂತ ಹೇಳ್ತೀವಿ, ಛಾಯಾಗ್ರಹ ಅಂತ ಹೇಳ್ತೀವಿ ನಾವು. ಅದರ ಒಂದು ನೆಗೆಟಿವ್ ಶೇಡ್ ಹೇಗಿರುತ್ತೆ ಅಂತಂದ್ರೆ, ನಿಮಗೆ ಇನ್ನೇನು ಕೆಲಸ ಆಯ್ತು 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 ಅನ್ನೋಷ್ಟರಲ್ಲಿ ಕೈಗೆ ಬಂದ ತುತ್ತನ್ನ ಅದು ಕಸ್ಕೊಂಡ್ಬಿಡುತ್ತೆ, ಆಗಲ್ಲ ಕೆಲಸಗಳು. ಇನ್ನ ಶನಿ ದೃಷ್ಟಿ ದೋಷ ನಿಮ್ಗೆ ಗೊತ್ತಿದೆ, ವಿಳಂಬ ವಿಳಂಬ ವಿಳಂಬ, ಸ್ಲೋ ಸ್ಲೋ ಸ್ಲೋ, ಎಲ್ಲ ಸ್ಲೋ, ಕೆಲಸಗಳು ಆಗದೇ ಇಲ್ಲ. ಈ ರಾಹು, ಕೇತು ಮತ್ತು ಶನಿ ಈ ದೋಷಗಳಿಂದ ಯಾರು ಬಳಲ್ತಾ ಇದ್ದೀರಿ, ನಿಮಗೆ ಅದರ ಎಫೆಕ್ಟ್ ಹೇಗಿರುತ್ತೆ ಅಂತಂದ್ರೆ, ಒಂದು, ಕೈಯಲ್ಲಿ ಹಣ ನಿಲ್ತಾ ಇರೋದಿಲ್ಲ, ದುಡಿಮೆಗೆ ಅವಕಾಶಗಳಿರೋದಿಲ್ಲ, ಏನೇ ನೀವು ಕಷ್ಟಪಟ್ಟರೂ ಕೂಡ ಕೆಲಸದಲ್ಲಿ ಪ್ರಗತಿ ಇರೋದಿಲ್ಲ, ಆದಾಯ ಝೀರೋ, ಮನೆಯಲ್ಲಿ ಜಗಳ, ಅಶಾಂತಿ, ಕಲಹ, ನೆಮ್ಮದಿ ಇರೋದಿಲ್ಲ, ಸಾಕಷ್ಟು ಕಷ್ಟಗಳಿರುತ್ತೆ. ಹಾಗಾದ್ರೆ ಒಂದು ರೂಪಾಯಿ ಕೂಡ ಖರ್ಚು ಮಾಡದೆ ಒಂದು ಫ್ರೀ ರೆಮಿಡಿ ಹೇಳ್ಕೊಡ್ತೀನಿ. ಏನ್ ಮಾಡಬೇಕು ಅಂತಂದ್ರೆ, ಯಾರಿಗೆಲ್ಲ ಜೀವನದಲ್ಲಿ ಸಾಕಷ್ಟು ಕಷ್ಟ ನಷ್ಟಗಳಿದೆ, ಕಷ್ಟ ಎನ್ನುವ ಅಂಧಕಾರದಲ್ಲಿ ನೀವು ಸಿಕ್ಕಾಕೊಂಡ್ಬಿಟ್ಟಿದ್ದೀರಾ, ಹೊರಗಡೆ ಬರೋದಕ್ಕೆ ಗೊತ್ತಾಗ್ತಾ ಇಲ್ಲ ಅಂತಂದ್ರೆ ಸಿಂಪಲ್ ಆಗಿ ಒಂದು ಕೆಲಸ ಮಾಡಿ. ಇದರಲ್ಲಿ ಒಂದು ರೂಪಾಯಿ ಖರ್ಚಿದೆ ಅಂತ ನನಗೆ ತೋರಿಸಿ ನೀವು ನೋಡ್ತೀನಿ. ಹೇಗೆ ಅಂತಂದ್ರೆ, 41 ದಿನ ವೀಕ್ಷಕರೇ, 41 ಡೇಸ್ ಸ್ತ್ರೀಯರಾದ್ರೆ ಅವರ ಮುಟ್ಟಿನ 3-4 ದಿವಸಗಳನ್ನ ಬಿಟ್ಟು ಅದನ್ನು ಕಂಟಿನ್ಯೂ ಮಾಡ್ಬೋದು. 41 ದಿನ ನಿಮ್ಮ ಅಡುಗೆ ಮನೆಯಲ್ಲಿ ಕೂತು ಊಟ ಮಾಡಬೇಕು. ಅಡುಗೆ ಮನೆಯಲ್ಲಿ ನೀವು ತಯಾರಿಸಿದ ಅಡುಗೆಯನ್ನ ಹಾಲಿಗೆ ತಂದು ಊಟ ಮಾಡ್ತಾರೆ, ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ಊಟ ಮಾಡ್ತಾರೆ, ಆ ಥರ ನಡೆಯೋದಿಲ್ಲ. ಈ ರೆಮಿಡಿ ಮಾಡಬೇಕಾದ್ರೆ ನಿಮ್ಮ ಅಡುಗೆ ಮನೆಯಲ್ಲೇನೆ ನೀವು ಕೂತು ಊಟ ಮಾಡಬೇಕು. ಚಾಪೆ ಅಥವಾ ಮಣೆ ಇಟ್ಕೊಂಡು ನೀವು ಹೇಗೆ ನೆಲದ ಮೇಲೆ ಡೈರೆಕ್ಟಾಗಿ ಕೂರಬಾರ್ದು. ಇನ್ನು ಕೆಲವೊಬ್ಬರಿಗೆ ಪಾಪ ವಯೋವೃದ್ಧರಿಗೆ ವಯಸ್ಸಾಗಿರುತ್ತೆ, ಗುರುಗಳೇ ನಮಗೆ ಮಂಡಿ ಮೊಣಕಾಲು ನೋವು ಅಂತಂದ್ರೆ ನೀವು ಅಡುಗೆ ಮನೆಯಲ್ಲೇನೆ ಒಂದು ಚೇರ್ ಹಾಕೊಂಡು ಊಟ ಮಾಡ್ಬೋದು. ಪರವಾಗಿಲ್ಲ ಗುರುಗಳೇ, ನಾವು ನೆಲದ ಮೇಲೆ ಕೂತ್ಕೋಬಹುದು ಸರಾಗವಾಗಿ, ಏನು ತೊಂದರೆ ಇಲ್ಲ, ಆರೋಗ್ಯವಾಗಿ ಸದೃಢವಾಗಿದ್ದೀರಿ ಅಂತಂದ್ರೆ ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡಿ. ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡಬೇಕಾದ್ರೆ ಒಂದು ಚಾಪೆನೋ ಏನೋ ಹಾಕೊಳ್ಳಿ. ಮಾಡಿದಂತಹ ಅಡುಗೆಯನ್ನ ನೀವು ಅಡುಗೆ ಮನೆಯಲ್ಲೇ ಕೂತು ಊಟ ಮಾಡೋದ್ರಿಂದ ರಾಹು ಒಂದು ದೃಷ್ಟಿ, ರಾಹು ದೋಷ, ಶನಿ ದೃಷ್ಟಿ, ಶನಿ ದೋಷ ಸಡನ್ ಆಗಿ ಕಡಿಮೆ ಆಗುತ್ತೆ. 41 ದಿವಸ ಮಾಡಿ ನೋಡಿ. ನೀವು ಹೇಗೆ ಬೆಳಗ್ಗೆ ಅಡುಗೆ ಮನೆಯಲ್ಲೇ ತಿಂಡಿ ತಿಂತೀರಿ, ಅಥವಾ ಮಧ್ಯಾಹ್ನ ಅಡುಗೆ ಮನೆಯಲ್ಲೇ ಊಟ ಮಾಡ್ತೀರಿ, ರಾತ್ರಿ ಅಡುಗೆ ಮನೆಯಲ್ಲೇ ಊಟ ಮಾಡ್ತೀರಿ, ಈ ರೀತಿ 41 ದಿವಸ. ಇನ್ನ ಪಾಪ ಕೆಲಸ ಕಾರ್ಯಕ್ಕೆ ಹೋಗುವಂಥವ್ರು ಬೆಳಗ್ಗೆ ಸಾಧ್ಯ ಆದ್ರೆ ನಿಮ್ಮ ತಿಂಡಿಯನ್ನ ಅಡುಗೆ ಮನೆಯಲ್ಲೇ ತಿಂದ್ಬಿಟ್ಟು ಹೋದ್ರೆ ಬಹಳ ಶ್ರೇಷ್ಠ. ಇನ್ನು ಕೆಲಸ ಮುಗಿಸಿ ನೀವು ಸಾಯಂಕಾಲ ಮನೆಗೆ ಬಂದ ಮೇಲೆ ರಾತ್ರಿ ಅಡುಗೆ ಮನೆಯಲ್ಲೇ ಊಟ ಮಾಡಿದ್ರೆ ಶ್ರೇಷ್ಠ. ಈ ರೀತಿಯಾದಂತಹ 41 ದಿನ ಅನುಷ್ಠಾನ ಅಂತ ಹಾಕೊಳ್ಳಿ ಇದನ್ನು, ರೆಮಿಡಿಯನ್ನು. 41 ದಿವಸ ಯಾರು ಅಡುಗೆ ಮನೆಯಲ್ಲೇನೆ ಕೂತು ಊಟ ಮಾಡುವಂತಹ ವ್ಯವಸ್ಥೆ ಮಾಡ್ಕೋತೀರಿ, 42ನೇ ದಿವಸದಿಂದಾನೇ ಏಳಿಗೆ ಸ್ಟಾರ್ಟ್ ಆಗುತ್ತೆ. ಯಾಕೆಂದ್ರೆ 41 ದಿವಸ ನೀವು ರಾಹುಗ್ರಹದ ಕೆಟ್ಟ ಕಣ ದೃಷ್ಟಿ, ಕೆಟ್ಟ ದೋಷ, ಶನಿಗ್ರಹದ ದೃಷ್ಟಿ ದೋಷ, ಶನಿಗ್ರಹದ ದೋಷದಿಂದ ಆ ಒಂದು ಗ್ರಹದ ಸಂಪ್ರೀತಿಯನ್ನ ಗಳಿಸೋದಕ್ಕೆ ಶುರು ಮಾಡ್ತೀರಿ. ನಿಮ್ಮ ಮೇಲೆ ಒಲವು, ಆಶೀರ್ವಾದ ಬರುತ್ತೆ ಗ್ರಹದ್ದು. ಹೇಗೆ ನಮ್ಮ ಹಣೆ ಬರಹ ಅದೃಷ್ಟನೇ ಚೇಂಜ್ ಆಗುತ್ತೆ ನೋಡಿ. ಅದನ್ನ ಆ ಫಲ, ಸಿಹಿ ಫಲನ ಅನುಭವಿಸ್ಬೇಕು ಅಂತಂದ್ರೆ ಅಡುಗೆ ಮನೆಯಲ್ಲಿ ಊಟ ಮಾಡಿ ನೋಡಿ 41 ದಿವಸ. ಏನು ಖರ್ಚಿದೆ ಇದ್ರಲ್ಲಿ? ರೆಮಿಡಿಗೆ ಖರ್ಚೇ ಇಲ್ಲ. ನೀವು ಸಮಯವನ್ನು ಅಲ್ಲಿ ನಿಗದಿ ಮಾಡ್ಕೋಬೇಕಷ್ಟೆ. ಹೊರಗಡೆ ಊಟ ಮಾಡ್ತೀರಿ ಹಾಲಲ್ಲಿ, ಡೈನಿಂಗ್ ಟೇಬಲ್ ಹತ್ರ ನಾವು ಅಲ್ಲೋ ಹಾಲಲ್ಲಿ ಕೂತ್ಕೊಂಡು ಊಟ ಮಾಡ್ತೀವಿ, ಟಿವಿ ನೋಡ್ತಾ ನೋಡ್ತಾ ಊಟ ಮಾಡ್ತೀವಿ, ಮೊಬೈಲ್ ನೋಡ್ತಾ ನೋಡ್ತಾ ಊಟ ಮಾಡ್ತೀವಿ. 41 ದಿವಸ ಇದನ್ನ ಪರಿವರ್ತನೆ ಮಾಡ್ಕೊಂಡು ಅಡುಗೆ ಮನೆಯಲ್ಲಿ ನೀವು ಕೂತು ಊಟ ಮಾಡುವಂತಹದ್ದನ್ನ ಮಾಡ್ಕೊಳ್ಳಿ. 41 ದಿವಸದಲ್ಲಿ ಯಾಕೆ ಕಷ್ಟ ಕಡಿಮೆ ಆಗೋದಿಲ್ಲ ನಾನು ನೋಡ್ತೀನಿ. ರಾಹು ಆಶೀರ್ವಾದ, ಕೇತು ಆಶೀರ್ವಾದ, ಶನಿ ಆಶೀರ್ವಾದ, ಮೂರು ಗ್ರಹಗಳು ಕೂಲ್ ಆಗತ್ತೆ, ಶಾಂತವಾಗತ್ತೆ. ನಿಮ್ಮ ಜೀವನದಲ್ಲಿ ಬೆಳಕು ಬರಲಿಲ್ಲ ಅಂತಂದ್ರೆ ನನಗೆ ಹೇಳಿ, ಮಾಡಿ ನೋಡಿ ಇದನ್ನು. 0 0 1 ರೂಪಾಯಿ ಖರ್ಚಿಲ್ಲದ ಉಪಾಯ ಕೊಟ್ಟಿದ್ದೀನಿ. ನಿಮ್ಮ ಸ್ನೇಹಿತರ ಬಳಗದಲ್ಲೂ ಕೂಡ ಸಾಕಷ್ಟು ಜನ ಆರ್ಥಿಕ ತೊಂದರೆಯಿಂದ ಬಳಲ್ತಿರ್ಬೋದು, ಆರೋಗ್ಯದ ತೊಂದರೆಯಿಂದ ಬಳಲ್ತಿರ್ಬೋದು, ತುಂಬಾ ಸಮಸ್ಯೆಯಿಂದ ಬಳಲ್ತಿರ್ಬೋದು. ಅವ್ರಿಗೂ ಈ ವಿಡಿಯೋ ತೋರಿಸಿ ಪ್ರಸಾರ ಪ್ರಚಾರ ಮಾಡಿ, ಅವರು ಈ ಉಚಿತ ರೆಮಿಡಿ ಮಾಡ್ಕೊಳ್ಳಿ. 41 ದಿವಸ ಮಾಡ್ಲಿ ಅವರು. 42ನೇ ದಿವಸ ನಿಮಗೆ ಮೆಸೇಜ್ ಮಾಡಲಿಲ್ಲ, ಒಳ್ಳೆ ವಿಡಿಯೋ ತೋರಿಸಿದ್ರಿ ಗುರುಗಳದು, 41 ದಿವಸ ಅಡುಗೆ ಮನೆಯಲ್ಲಿ ಕಂಟಿನ್ಯೂಸ್ ಆಗಿ ಪ್ರತಿದಿನ ಪ್ರತಿದಿನ ಊಟ ಮಾಡಕ್ ಹೇಳಿದ್ರು, ಇದರಿಂದ ನನ್ನ ಜೀವನದಲ್ಲಿ ಕಷ್ಟಗಳು ಕರಗ್ತಾ ಇರೋದು ಅನುಭವಕ್ಕೆ ಬರ್ತಾ ಇದೆ, ನನಗೆ ಖುಷಿ ಆಗ್ತಾ ಇದೆ, ಜೀವನದಲ್ಲಿ ಏಳಿಗೆ ಆಗ್ತಾ ಇದೆ ಅಂತ ಹೇಳಿಲ್ಲ ಅಂತಂದ್ರೆ ಕೇಳಿ ನೀವು. ಅಷ್ಟು ಅದ್ಭುತವಾದಂತ ರೆಮಿಡಿ ಕೊಟ್ಟಿದ್ದೀನಿ. ಮತ್ತೆ ನಾಳೆ ಸಂಜೆ ಬರ್ತೀನಿ 7:30ಕ್ಕೆ. ಜೀವನದಲ್ಲಿ ಬೆಳಕು ತರುವಂತಹ, ಪರಿವರ್ತನೆ ತರಬಲ್ಲಂತಹ ರೆಮಿಡಿಗಳೊಂದಿಗೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ. ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡಿ, ಎಲ್ಲರಿಗೂ ಕೂಡ ಬಾಳಿನಲ್ಲಿ ಬೆಳಕಾಗಬೇಕು, ಎಲ್ರಿಗೂ ಒಳ್ಳೇದಾಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಸಿಗ್ತೀನಿ. ನಮಸ್ಕಾರ ವೀಕ್ಷಕರೇ.